ನಿಮಗೆ ಚೆಸ್ಟ್ ಮೆಜರ್ಮೆಂಟು 36 ಇದ್ದಾಗ ಹಾಗೆ ಸ್ಲೀವ್ ಲೆಂತ್ ಬಂದು 10 ಇಂಚ್ ಇದ್ದಾಗ ನಾವು ಕ್ಯಾಪ್ ಹೈಟನ್ನು ಯಾವ ರೀತಿ ತೆಗೋಬೇಕು, ಹಾಗೆ ಕ್ಯಾಪ್ ಹೈಟನ್ನು ಯಾವ ರೀತಿ ತಗೋಬೇಕು, ಹಾಗೆ ನಾವು ಕ್ರಾಸನ್ನು ಹಾಗೆ ನೋಡಿ ಆರ್ಮೋಲ್ ಶೇಪನ್ನು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ಥರ ಕಟ್ ಮಾಡೋದ್ರಿಂದ ನಿಮ್ಗೆ ಏನು ಬೆನಿಫಿಟ್ ಅಂದ್ರೆ ಸ್ನೇಹಿತರೆ, ನಿಮಗೆ ಆರ್ಮೋಲಲ್ಲಿ ರಿಂಕಲ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿ ನಿಮಗೆ ಮೆಜರ್ಮೆಂಟ್ ಅನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಇದ್ರದ್ದು ಬಾಡಿ ಪಾರ್ಟ್ ಬಂದು ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದರ ಅಳತಿ ನಾವು ಇದು ಆರ್ಮೋಲ್ ಎಷ್ಟಿದೆಯೋ ನಾವು ಇದರಷ್ಟು ನಾವು ಅದನ್ನ ಕಟ್ ಮಾಡೋಣ. ಹಾಗೆ ನೋಡಿ 10 ಇಂಚ್ ಇದ್ದಾಗ ನಾವು ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋ ತೋರಿಸೋಣ. ಮೊದಲಿಗೆ ನೋಡಿ ಲೈನಿಂಗ್ ಅಲ್ಲಿ ಕಟ್ ಮಾಡ್ಕೊಂತ ಇದ್ದೀನಿ. ನೋಡಿ ಮೇನ್ ಫ್ಯಾಬ್ರಿಕ್ ಬಂದು ಇದರಲ್ಲಿ ನಾವು ಸ್ಲೀವ್ ಅನ್ನ ಅಟ್ಯಾಚ್ ಮಾಡ್ಕೋಬೇಕು. ಮೊದಲಿಗೆ ಬಂದು ನಾವು ಹಾಫ್ ನೋಡಿ ಹಾಫ್ ಇಂಚು ಸ್ಟಿಚಿಂಗ್ ಮಾಡ್ತೀನಿ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಾನು ಹಾಫ್ ಇಂಚಿಗೋಸ್ಕರ ಮೊದಲಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಸ್ಲೀವ್ ಅಂತ ಹೇಳಿದೆ, ಹಾಗಾಗಿ ಟೋಟಲ್ ಲೆಂತ್ 10 ಇಂಚಿಗೆ ಪ್ಲಸ್ ಒಂದು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸ್ಕೊಂಡು 10.5 ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ ಇಲ್ಲಿ 10.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನೀವು ಈ ರೀತಿ ನೀವು ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೊಂಬಿಡಿ, ನಿಮಗೆ ಶೇಪ್ ಅನ್ನೋದು ತೆಗಿಲಿಕ್ಕೆ ತುಂಬ ಈಸಿ ಆಗುತ್ತೆ. ಈ ಮೆಥಡನ್ನು ನೀವು ಪ್ರತಿಯೊಂದು ಬ್ಲೌಸಲ್ಲಿ ಕೂಡ ಫಾಲೋ ಮಾಡ್ಬೋದು. ಅದು 28ರಿಂದ ಹಿಡಿದು 42 40ವರೆಗೂ ನೀವು ಈ ರೀತಿ ಕ್ಯಾಪ್ ಹೈಟನ್ನು ನೀವು ಮೆಜರ್ಮೆಂಟ್ ತಗೋಬೇಕಾಗುತ್ತೆ. ನೋಡಿ ಇದು 36 ಚೆಸ್ಟ್ ಮೆಜರ್ಮೆಂಟ್ ಇರೋದ್ರಿಂದ ನಾವು ಇದನ್ನ 10ರಿಂದ ಡಿವೈಡ್ ಮಾಡ್ಕೋಬೇಕು. ನೋಡಿ 36 ಚೆಸ್ಟ್ ಮೆಜರ್ಮೆಂಟು ನಾವು 10ರಿಂದ ಡಿವೈಡ್ ಮಾಡಿದಾಗ ನಮಗೆ 3.6 ಬರುತ್ತೆ. ನೋಡಿ 3.6ಗೆ ನಾನು ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ನೋಡಿ 3.5 1 ಪಾಯಿಂಟಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. 3.5 1 ಪಾಯಿಂಟಿಗೆ ನಾನು ಒಂದು ಮಾರ್ಕನ್ನು ಮಾಡ್ಕೊಂಡು ಇದಕ್ಕೆ ಲೈನ್ ಹಾಕೋಣ. ಸ್ನೇಹಿತರೆ ನೋಡಿ ಸಿಂಪಲ್ ಆಗಿ ತುಂಬ ಪರ್ಫೆಕ್ಟ್ ಆಗಿ ನಿಮಗೆ ಶೇಪು ಬರುತ್ತೆ. ಸ್ನೇಹಿತರೆ ನೋಡಿ ಇವಾಗ ನಾವು ಆರ್ಮೋಲನ್ನು ನಮಗೆ ಈಗ ನೋಡಿ ಆರ್ಮೋಲ್ ಎಷ್ಟಿದೆ ಅಂತ ನೋಡ್ಕೊಂಡಿರ್ತೀವಿ, ಇದರಲ್ಲಿ ಎಷ್ಟಿದೆ ಅಂತ ಒಂದ್ಸರಿ ನೋಡ್ಕೊಳ್ಳೋಣ. ನಿಮಗೆ ರೆಡಿ ಇದ್ರೆ ಈ ರೀತಿ ನೀವು ಮೆಜರ್ಮೆಂಟ್ ತಗೋಬೋದು, ಇಲ್ಲ ಅಂದ್ರೆ ನೀವು ಏನಾದರೂ ಬಾಡಿ ಮೆಜರ್ಮೆಂಟ್ ತಗೊಂಡಿದ್ರೆ ಅದು ಎಷ್ಟಿದೆ ನೋಡ್ಕೊಳ್ಳಿ, ಅದ್ರದ್ದು ಹಾಫ್ ನೀವು ಕ್ಯಾಲ್ಕುಲೇಟ್ ಮಾಡಿ ಹಾಫ್ ಅನ್ನು ನೀವು ಇಲ್ಲಿ ಮೆಜರ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ನಾನು ನೋಡ್ತಾ ಇದ್ದೀನಿ ಎಷ್ಟಿದೆ ಅಂತೇಳಿ. ನೋಡಿ ಇಲ್ಲಿ 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಇರುತ್ತೆ, ನಾವು ಅಲ್ಲಿ ಕೂಡ 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಬಿಡೋಣ. ನೋಡಿ ಇಲ್ಲಿ 8.5 ಇಂಚ್ ಇದೆ. ನೋಡಿ 8.5 ಇದ್ದಾಗ ನಾವು 8.5 ಇಂಚಿಗೆ ಇಲ್ಲಿಂದ ಈ ರೀತಿ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ 8.5 ಇಂಚಿಗೆ ಒಂದ್ಸರಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಒಂದ್ಸರಿ ಇಟ್ಟು ನೋಡಿ ಈ ರೀತಿ ಇಟ್ಟು ನೀವು ಚೆಕ್ ಮಾಡ್ಕೋಬೋದು. ನೋಡಿ ಇಲ್ಲಿ 2 ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಬಿಟ್ಟಿದ್ದೀನಿ, ಇಟ್ಕೊಂಡಿದ್ದೀನಿ ಈ ರೀತಿ. ನೋಡಿ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಮಾರ್ಜಿನ್ನು. ನೋಡಿ ಈ ರೀತಿ ಇಟ್ಕೊಂಡಾಗ ನಮಗೆ ಪರ್ಫೆಕ್ಟಾಗಿ ಬರಬೇಕು. ನೋಡಿ ಈ ರೀತಿ ನೋಡಿ ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ. ಒಂದು ಕಾಲು ಇಂಚು ಟೈಟ್ ಇದ್ರೆ ಸ್ನೇಹಿತರೆ, ಇದು ಒಂದು ಕಾಲು ಇಂಚು ಜಾಸ್ತಿನೇ ಇದೆ. ಕಾಲು ಇಂಚು ಜಾಸ್ತಿ ಇದ್ರೂ ಪರವಾಗಿಲ್ಲ, ಕಡಿಮೆ ಆಗಬಾರ್ದು ನಮಗೆ. ಹಾಗಾಗಿ ನಾನು ನೋಡಿ ಕಾಲು ಇಂಚು ಜಾಸ್ತಿನೇ ಇದ್ರೂ ಪರವಾಗಿಲ್ಲ ಅಂತೇಳಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳೋಣ.
ಓಕೆ, ಹಾಗೆ ಫಿಟ್ಟಿಂಗ್ ಬಂದು 10 ಇಂಚ್ ಇದೆ. ಫಿಟ್ಟಿಂಗ್ ಬಂದು ಸ್ನೇಹಿತರೆ ನೋಡಿ, ಇಲ್ಲಿ 10 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. 10 ಒಂದು ಕಾಲು ಇಂಚು ಲೂಸ್ ಹಿಡಿಬೇಕಾದ್ರೆ ನೀವು 5 ಕಾಲು 10 ಅರ್ಧ ಬಂದು 5 ಆಗುತ್ತೆ, ಪ್ಲಸ್ ಒಂದು ಕಾಲು ಇಂಚು ಜಾಸ್ತಿ ಲೂಸನ್ನು ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ 2 ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬಿಡಬೇಕಾಗುತ್ತೆ. ನೋಡಿ, ಇದನ್ನು ನಾನು 2 ಇಂಚು ಬಿಟ್ಟಿದ್ದೀನಿ ಸ್ಟಿಚಿಂಗ್ ಮಾರ್ಜಿನನ್ನು, ನೀವು ಎಷ್ಟು ಬೇಕಾದರೂ ಬಿಟ್ಕೋಬೋದು ಸ್ನೇಹಿತರೆ. ನೋಡಿ, ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇದನ್ನು ಯಾವಾಗಲೂ ನೋಡಿ, ಇಲ್ಲಿ ಇದು ಸ್ಟ್ರೈಟ್ ಆಗಿ ನಾವು ಲೈನ್ ಇರೋದಲ್ಲ, ಕಾಲು ಇಂಚು ಕೆಳಗಡೆಗೆ ನಾವು ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ ಯಾವಾಗಲೂ. ನೋಡಿ, ಈ ರೀತಿ ನೋಡಿ, ಇದನ್ನ ಕಾಲಿಂಚು ಡೌನಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಈ ರೀತಿ ನೀವು ಶೇಪನ್ನು ಇಲ್ಲಿ ಸೇರಿಸ್ಕೊಂಬಿಡಿ. ನಾವು ಇವಾಗ ಈ ಕ್ಯಾಪ್ ಹೈಟನ್ನು ಯಾವ ರೀತಿ ಶೇಪನ್ನು ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ನೋಡೋಣ. ಇವಾಗ ನೋಡಿ, ಇವೆರಡು ಸೆಂಟ್ರಿಗೆ ಎಷ್ಟಿದೆ, 3.6 ಇದೆ. ಇದ್ರದ್ದು ಟೇಪನ್ನು ನೀವು ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಹಾಪು ಇಲ್ಲಿ ಸೆಂಟ್ರಿಗೆ ಬರುತ್ತಲ್ಲ, ಇಲ್ಲಿಗೆ ಒಂದು ಲೈನ್ ಹಾಕೋಣ. ಓಕೆ, ಇವಾಗ ನೋಡಿ ಈ ರೀತಿ ನಾವು 3 ಕಾಲಮನ್ನು ಹಾಕೊಂಡಿದ್ದೀವಿ ಸ್ನೇಹಿತರೆ. ಇವಾಗ ಬಂದು ಇದು ಎಷ್ಟಿದೆ ಅಂತ ನೋಡ್ಕೊಳ್ಳಿ. ನೋಡಿ, ಇದು ಲೂಸ್ ಬಂದು ಎಷ್ಟಿದೆ, 7.75 ಇದೆ. ಇದರ ಅರ್ಧಕ್ಕೆ ಒಂದು ಮಾರ್ಕನ್ನು ಮಾಡ್ಕೋಬೇಕು ನೀವು ನೋಡಿ. ಹಾಗೆ ಈ ಟೇಪನ್ನು ಫೋಲ್ಡ್ ಮಾಡಿದೀವಲ್ಲ, ತಿರ್ಗಾ ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಓಕೆ, ಅದು ಎಷ್ಟು ಬರುತ್ತೆ ಅಂತ ನೋಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈ ರೀತಿ ನೀವು ಮೆಥಡನ್ನು ಫಾಲೋ ಮಾಡಿ ಪರ್ಫೆಕ್ಟ್ ಆಗಿ ನಿಮಗೆ ಬರುತ್ತೆ ಶೇಪ್ ಅನ್ನೋದು. ಹಾಗೆ ಸ್ನೇಹಿತರೆ ನೋಡಿ, ಮಾರ್ಕಿಂಗ್ ಇನ್ನೂ ಒಂದು ಇದೆ ನಮ್ಮದು. ಇಲ್ಲಿಂದ ಹಿಡಿದು ಇಲ್ಲಿಗೆ ನಾವು ಒಂದು ಲೈನನ್ನು ಹಾಕೋಬೇಕು. ನಿಮಗೆ ಈಸಿಯಾಗಿ ಪರ್ಫೆಕ್ಟ್ ಆಗಿ ನಿಮಗೆ ಸ್ಲೀವ್ ಶೇಪು ಇದು ತೋರಿಸುತ್ತೆ ನಿಮಗೆ. ನೀವೇನು ಮಾಡೋದು ಬೇಡ, ತುಂಬ ಈಸಿ ಟೆಕ್ನಿಕ್ ಇದು ಸ್ನೇಹಿತರೆ. ನೋಡಿ, ಇಷ್ಟು ನಾವು ಹಾಕೊಂಡ್ರೆ ಸಾಕಾಗುತ್ತೆ. ನೋಡಿ, ಮೊದಲಿಗೆ ಬಂದು ಫ್ರಂಟ್ ಶೇಪನ್ನು ನಾವು ಮಾರ್ಕ್ ಮಾಡ್ಕೊಳ್ಳೋಣ. 1 2 3 ನೋಡಿ, 2 ನಾವು ಮೊದಲಿಗೆ ಈ ರೀತಿ ಈ ಪಾಯಿಂಟಿಂದ ಇಲ್ಲಿಗೆ ಒಂದು ಸೇರಿಸ್ಕೋಬೇಕು ಇದನ್ನ. ನೋಡಿ, ಇಲ್ಲಿ ಕಾಣ್ತಾ ಇದೆ ಈ ಬಾಕ್ಸ್ ಅನ್ನ ಸೆಂಟರ್ ಪ್ಲೇಸ್ ಕಾಣ್ತಾ ಇದೆ ನೋಡಿ, ಇಲ್ಲಿಗೆ ಇದನ್ನ ಸೇರಿಸ್ಕೋಬೇಕು. ಓಕೆ, ಈ ಸ್ಕೇಲನ್ನು ನೋಡಿ ಈ ರೀತಿ ಇಟ್ಕೊಂಡಿದೀವಲ್ಲ, ಈ ರೀತಿ ಟರ್ನ್ ಮಾಡಿಬಿಟ್ಟು ಇದನ್ನ ನೋಡಿ ನೋಡಿ ಪರ್ಫೆಕ್ಟ್ ಆಗಿ ಆ ಲೈನ್ಗೆ ಇದು ಕರ್ಕೊಂಡು ಹೋಗುತ್ತೆ ಸ್ನೇಹಿತರೆ. ನೋಡಿ, ಎಕ್ಸಾಕ್ಟ್ ಆಗಿ ಅಲ್ಲಿಂದಾನೇ ನಮಗೆ ಲೈನು ಸ್ಟಾರ್ಟ್ ಆಗುತ್ತೆ. ನೋಡಿ, ನೀವು ಎಲ್ಲಿ ಎಷ್ಟು ಇಡಬೇಕು ಏನು ಅನ್ನೋ ಕನ್ಫ್ಯೂಷನ್ ಬೇಡ ಸ್ನೇಹಿತರೆ. ಈ ರೀತಿ ಸ್ಕೇಲ್ ಇಟ್ಕೊಂಡ್ಬಿಟ್ರೆ ನಿಮಗೆ ಈ ರೀತಿ ಪರ್ಫೆಕ್ಟ್ ಮೆಥಡ್ ಅಲ್ಲಿ ನೀವು ಫಾಲೋ ಮಾಡ್ಕೋಬಹುದು. ನೋಡಿ, ನಮಗೆ ಪರ್ಫೆಕ್ಟ್ ಆಗಿ ಶೇಪ್ ಬಂತು. ಇದು ಫ್ರಂಟ್ ಆರ್ಮೋಲ್ ಶೇಪ್. ಇದರಲ್ಲಿ ನಾವು ಬ್ಯಾಕ್ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕಂದ್ರೆ ನಿಮಗೆ ಈ ಸೈಜ್ಗೆ ನಾನು ನೋಡಿ ಇಲ್ಲಿಂದ ನಾನು 2 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಕಾರ್ನರ್ ಇದೆಯಲ್ಲ, ಈ ಕಾರ್ನರ್ ಇಂದ ನಾನು 2 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಈ ಲೈನ್ ಏನ್ ಹಾಕೊಂಡಿದ್ದೀವಿ, ಅದಕ್ಕೆ ಈ ಲೈನ್ ಹಾಕೊಂಡಿದ್ದು ಉದ್ದೇಶ ಇಷ್ಟೇ ಸ್ನೇಹಿತರೆ, ಈ ಪಾಯಿಂಟ್ ನಮಗೆ ಕರೆಕ್ಟಾಗಿ ಸಿಗುತ್ತೆ ಅಂತೇಳಿ. ಇವಾಗ ಬಂದು ನೋಡಿ, ಇದನ್ನ ನೋಡಿ, ಈ ಥರ ಸ್ಕೇಲ್ ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ಪಾಯಿಂಟಿಂದ ಈ ಸೆಕೆಂಡ್ ಲೈನ್, ಈ ಸೆಕೆಂಡ್ ಏನು ಬರ್ಕೊಂಡಿದೀವಲ್ಲ ಅಲ್ಲಿಗೆ ನಾವು ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇದನ್ನ ನೋಡಿ ಸ್ಕೇಲನ್ನು ಈ ಥರ ರಿಟರ್ನ್ ಮಾಡಿದರೆ ನಮಗೆ ನೋಡಿ ಇಲ್ಲಿ ಕೂಡ ಪರ್ಫೆಕ್ಟ್ ಆಗಿ ಸೇಪ್ ಬರುತ್ತೆ. ಒಂದ್ಸರಿ ಚೆಕ್ ಮಾಡ್ಕೊಂಬಿಡೋಣ. ನಾನು ಇದನ್ನ ಲೂಸ್ ಜಾಸ್ತಿ ಇಟ್ಟಿದ್ದೀನಿ, 1/4 ಇಂಚು ನಿಮಗೆ ಮೊದಲಿಗೆ ಹೇಳಿದೆ, ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ, ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ ಕರೆಕ್ಟಾಗಿ ಬರುತ್ತಿಲ್ಲ ಅಂತೇಳಿ. ಇನ್ನೊಂದು ಸ್ನೇಹಿತರೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಬ್ಯಾಕ್ ಶೇಪ್ ಕಟ್ ಮಾಡ್ತಾ ಇದ್ದೇನೆ ನಾನು. ನೋಡಿ, ಇಲ್ಲಿ 1/4 ಇಂಚು ಯಾವಾಗಲೂ ಈ ಥರ ಡೌನಿಂಗಲ್ಲಿ ನಾವು ಕಟ್ ಮಾಡ್ಕೋಬೇಕು. ಹಾಗೆ ಸ್ನೇಹಿತರೆ ನೋಡಿ, ಇದು ತುಂಬ ತೆಳ್ಳಗಿದ್ರೆ ಅಂದ್ರೆ ಅವ್ರಿಗೆ ಫಿಟ್ಟಿಂಗ್ ಬೇಕಂದ್ರೆ ನೀವು ಈ ಸ್ಕೇಲನ್ನು ಯೂಸ್ ಮಾಡಿ ಸ್ವಲ್ಪ ನೀವು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ಶೇಪನ್ನು ನೀವು ತೆಗಿಬೇಕಾಗತ್ತೆ. ನೀವು ಸ್ಟಿಚಿಂಗಲ್ಲಿ ಕೂಡ ಇದನ್ನ ಸರಿ ಮಾಡ್ಕೋಬೋದು. ನೋಡಿ, ನಿಮಗೆ ಪರ್ಫೆಕ್ಟ್ ಆಗಿ ಅವ್ರಿಗೆ ಫಿಟ್ಟಿಂಗು ಕೂರುತ್ತೆ ಸ್ನೇಹಿತರೆ, ಇಲ್ಲಾಂದ್ರೆ ಲೂಸ್ ಆಗುತ್ತೆ. ನೋಡಿ ಇಲ್ಲಿ ನೋಡಿ, ಈ ಥರ ಶೇಪನ್ನು ನಾವು ಮಾಡ್ಕೋಬೇಕಾಗುತ್ತೆ. ಫ್ಯಾಟ್ ಸ್ವಲ್ಪ ದಪ್ಪ ಇದ್ದು ಫ್ಯಾಟ್ ಬಾಡಿ ಇದ್ದವ್ರಿಗಿದ್ರೆ ನೀವು ಸ್ಟ್ರೈಟ್ ಆಗಿ ನೀವು ಮಾರ್ಕ್ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ. ನೋಡಿ, ಇವಾಗ ನಾವು ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ನಾನು ಫ್ರಂಟ್ 2 ಪೀಸ್ ಮಾತ್ರ ತಗೊಂಡು ಕಟ್ ಮಾಡ್ತಾ ಇದ್ದೀನಿ. ಇದು ಬ್ಯಾಕ್ ಶೇಪ್, ಹಾಗೆ ಇದು ಫ್ರಂಟ್ ಶೇಪು. ನೋಡಿ, ನಿಮಗೆ ಪರ್ಫೆಕ್ಟ್ ಆಗಿ ಶೇಪ್ ಅನ್ನೋದು ನೀಟಾಗಿ ಬಂದಿದೆ ಸ್ನೇಹಿತರೆ. ಈ ರೀತಿ ನೀವು ಟ್ರೈ ಮಾಡಿ, ನಿಮಗೂ ಕೂಡ ಬರುತ್ತೆ. ಹಾಗೆ ನಿಮಗೆ ಏನು ರಿಂಕಲ್ಸ್ ಪ್ರಾಬ್ಲಮ್ ಇದೆ ಅವೆಲ್ಲ ಸಾಲ್ವ್ ಆಗುತ್ತೆ. ಹಾಗೆ ಸ್ನೇಹಿತರೆ, ಇವಾಗ ಒಂದ್ಸರಿ ಚೆಕ್ ಮಾಡಿ ತೋರಿಸ್ತೀನಿ. ನೋಡಿ, ನಾನು ನಿಮಗೆ ಬ್ಯಾಕ್ ಪಾರ್ಟನ್ನು ಇಟ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟ್ ಮೇಲೆ ಇಟ್ಟು ಇದು ಕೂಡ ಅಷ್ಟೇ ಬ್ಯಾಕ್ ಪಾರ್ಟನ್ನು ತಗೊಂಡು ನಾನು ತೋರಿಸ್ತಾ ಇದ್ದೀನಿ. ಮೆಜರ್ಮೆಂಟ್ ಮಾಡಿ ಚೆಕ್ ಮಾಡೋಣ ಎಷ್ಟು ಬರುತ್ತೆ ಅಂತೇಳಿ. ನೋಡಿ, ಹಾಫ್ ಇಂಚ್ ನಾನು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿದ್ದೀನಿ ಶೋಲ್ಡರ್ ಹತ್ರ ಬಿಟ್ಟು. ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ಪರ್ಫೆಕ್ಟ್ ಆಗಿ ಬಂದರೆ ಅದು ಸ್ಲೀವು ಪರ್ಫೆಕ್ಟ್ ಆಗಿ ನಾವು ಕಟ್ ಮಾಡಿದೀವಿ ಅಂತ ಅರ್ಥ. ನೋಡಿ, ಕರೆಕ್ಟಾಗಿ ಬರ್ತದೆ ಸ್ನೇಹಿತರೆ, ಎಕ್ಸಾಕ್ಟಾಗಿ ಏನೂ ತೊಂದರೆ ಇಲ್ಲ. ನಾವು ಎಷ್ಟು ಕಟ್ ಮಾಡಿದೀವೋ ಅಷ್ಟಕ್ಕೆ ನಮಗೆ ಕರೆಕ್ಟಾಗಿ ಬರ್ತಾ ಇದೆ. ನೋಡಿ, ಬೇಕಾದ್ರೆ ಇನ್ನೊಂದು ಸಾರಿ ನೀಟಾಗಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಪರ್ಫೆಕ್ಟಾಗಿ ಬರ್ತದೆ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೆ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಹಾಗೆ ನೆಕ್ಸ್ಟ್ ವಿಡಿಯೋ ಬಂದು ನಮಗೆ ಸಬ್ಯಸಾಚಿ ಬ್ಲೌಸದು ಕಟಿಂಗ್ ವಿಡಿಯೋ ಬರುತ್ತೆ. ನೋಡಿ, ವಿತೌಟ್ ನಾನು ಕಪ್ಸ್ ಹಾಕ್ತೇನೆ, ಇದನ್ನ ಸ್ಟಿಚ್ ಮಾಡಿದ್ದೀನಿ.